ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಅದೇ ವರ್ಷ ಮೈಸೂರಿನ ಅಶೋಕಪುರಂನಲ್ಲಿ ವಿ ಶ್ರೀನಿವಾಸ ಪ್ರಸಾದ್ ಅವರು ಹುಟ್ಟಿದರು. ಹೀಗಾಗಿ ಸ್ವತಂತ್ರ ಭಾರತಕ್ಕೆ ಎಷ್ಟು ವರ್ಷ ವಯಸ್ಸಾಗಿದೆಯೋ ಅಷ್ಟೇ ವರ್ಷ ವಿ ಶ್ರೀನಿವಾಸ ಪ್ರಸಾದ್ ಅವರಿಗೂ ಕೂಡ ಆಗಿತ್ತು. ವಿ ಶ್ರೀನಿವಾಸ ಪ್ರಸಾದ್ ಅವರು ರಾಜ್ಯ ಕಂಡ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರು. ಸತತವಾಗಿ ಐವತ್ತ ಮೂರು ವರ್ಷಗಳ ಕಾಲ ರಾಜಕೀಯ ಜೀವನವನ್ನು ಕಳೆದಂತಹ ವಿ ಶ್ರೀನಿವಾಸ ಪ್ರಸಾದ್ ಅವರು ಅಪರೂಪದ ಮತ್ತು ಮಾದರಿಯಾಗಬಲ್ಲಂತಹ ರಾಜಕಾರಣಿ. ಅವರು ದಲಿತ ರಾಜಕಾರಣಿ ಅನ್ನುವ ಹೆಸರನ್ನು ಪಡೆದುಕೊಂಡಿದ್ದರೂ ಕೂಡ ಅವರ ರಾಜಕಾರಣ ಬರೀ ದಲಿತರಿಗೆ ಮಾತ್ರ ಸೀಮಿತ ಆಗಿರಲಿಲ್ಲ. ಇಡೀ ಸಮಷ್ಟಿ ಸಮಾಜದ ಪ್ರಜ್ಞೆಯನ್ನು ಇಟ್ಟುಕೊಂಡೇ ರಾಜಕಾರಣವನ್ನು ಮಾಡಿದಂತಹ, ತತ್ವ ಸಿದ್ಧಾಂತವನ್ನು ಆಧರಿಸಿ ಮಾಡಿದಂತಹ ಅಪರೂಪದ ಸಜ್ಜನ ರಾಜಕಾರಣಿ ವಿ ಶ್ರೀನಿವಾಸ ಪ್ರಸಾದ್ ಅವರಾಗಿದ್ದರು. ವಿ ಶ್ರೀನಿವಾಸ ಪ್ರಸಾದ್ ಅವರು ಆಗಿಂದಾಗೆ ಪಕ್ಷಗಳನ್ನು ಬದಲಿಸಿದರು ಅನ್ನುವ ಆರೋಪಗಳನ್ನು ಹೊತ್ತಿದ್ದರೂ ಕೂಡ, ಹಾಗೆಯೇ ದಲಿತ ಎಡಗೈ ಸಮುದಾಯದ ನಾಯಕ ಬೆಳೆಯೋದಕ್ಕೆ ಅವಕಾಶವನ್ನು ಕೊಡಲಿಲ್ಲ ಅನ್ನುವ ಆರೋಪವನ್ನು ಹೊತ್ತಿದ್ದರೂ ಕೂಡ ಅವರೊಬ್ಬ ನಿಗರ್ವಿ ಮತ್ತು ಅತ್ಯಂತ ತತ್ವ ಸಿದ್ಧಾಂತಬದ್ಧವಾದಂತಹ ಅಂಬೇಡ್ಕರ್ ಬುದ್ಧ ಮಾರ್ಗವನ್ನು ಹಿಡಿದಂತಹ ಅಪರೂಪದಲ್ಲಿ ಅಪರೂಪದ ರಾಜಕಾರಣಿ ವಿ ಶ್ರೀನಿವಾಸ ಪ್ರಸಾದ್ ಅವರು ಆಗಿದ್ದರು. ಅವರು ಸಂಸದರಾಗಿ, ಶಾಸಕರಾಗಿ, ಕೇಂದ್ರ ಸಚಿವರಾಗಿ ಮತ್ತು ರಾಜ್ಯದ ಕಂದಾಯ ಸಚಿವರಾಗಿ ಕೆಲ ವರ್ಷಗಳ ತಮ್ಮ ಸೇವೆಯನ್ನು ಕೂಡ ಮಾಡಿದ್ದಾರೆ. ವಿ ಶ್ರೀನಿವಾಸ ಪ್ರಸಾದ್ ಅವರು ಅಶೋಕಪುರಂನಂತಹ ಸಣ್ಣ ಏರಿಯಾದಲ್ಲಿ ಜನಿಸಿ ಆರಂಭಿಕ ದಿನಗಳಲ್ಲಿ ಆರ್ ಎಸ್ ಎಸ್ ಮತ್ತು ಎ ಬಿ ವಿ ಪಿಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದಂತಹ ವ್ಯಕ್ತಿ. ಅವರು ಗಣೇಶ ಪಾರ್ಕ್ನಲ್ಲಿ ಇದ್ದಂತಹ ಆರ್ ಎಸ್ ಎಸ್ನ ವಿಜಯ ಶಾಖೆಗೆ ಹೋಗ್ತಾಯಿದ್ರು. ಆ ನಂತರದಲ್ಲಿ ತಮ್ಮ ಗೆಳೆಯರೊಟ್ಟಿಗೆ ಸೇರಿ ಅಶೋಕಪುರಂನಲ್ಲಿ ಹನುಮಾನ್ ಶಾಖೆಯನ್ನು ಶುರು ಮಾಡಿದರು. ಹಾಗೆಯೇ ವಿಸ್ತಾರಕರಾಗಿ ಕೂಡ ಅನೇಕ ಭಾಗಗಳಿಗೆ ಹೋಗಿ ಸಂಘಟನೆಯನ್ನು ಕಟ್ಟಿದ್ದು ಕೂಡ ಅವರ ಹೆಗ್ಗಳಿಕೆ. ಆರ್ ಎಸ್ ಎಸ್ಗೆ ಆರಂಭಿಕ ದಿನಗಳಲ್ಲಿ ಮಾರುಹೋಗಿದ್ದಂತಹ ವಿ ಶ್ರೀನಿವಾಸ ಪ್ರಸಾದ್ ಅವರು ಆನಂತರದಲ್ಲಿ ಬಿ ಬಸವಲಿಂಗಪ್ಪ ಅವರು ನೀಡಿದಂತಹ ಬೂಸಾ ಸಾಹಿತ್ಯದ ಹೇಳಿಕೆಯ ನಂತರದಲ್ಲಿ ಉಂಟಾದಂತಹ ದೊಡ್ಡ ಮಟ್ಟದ ಸಂಘರ್ಷದಲ್ಲಿ ಒಬ್ಬ ಯುವ ನಾಯಕನಾಗಿ ಹೊರಹೊಮ್ಮಿದರು. ವಿ ಶ್ರೀನಿವಾಸ ಪ್ರಸಾದ್ ಅವರು ಅಂದರೆ ಆಗ ಒಂದು ದೊಡ್ಡ ಯುವಶಕ್ತಿಯಾಗಿ ಬೆಳವಣಿಗೆಯನ್ನು ಕಂಡಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಕೆ ಆರ್ ಕ್ಷೇತ್ರದ ಉಪಚುನಾವಣೆಯಲ್ಲಿ ಡಿ ಎಂ ಕೆ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಅನುಭವಿಸಿದರು. ಆ ಬಳಿಕದಲ್ಲೇ ಅವರ ರಾಜಕೀಯ ಬೇರೆ ಬೇರೆ ತಿರುವುಗಳನ್ನು ಪಡೆದುಕೊಳ್ತಾ ಹೋಯಿತು. ಜನತಾ ಪಕ್ಷ, ಕಾಂಗ್ರೆಸ್, ಭಾರತೀಯ ಜನತಾ ಪಕ್ಷ ಹೀಗೆ ಬೇರೆ ಬೇರೆ ಪಕ್ಷಗಳಿಗೆ ಅವರು ಹೋದರೂ ಕೂಡ ತಮ್ಮ ತತ್ವ ಸಿದ್ಧಾಂತವನ್ನು ಬಿಟ್ಟುಕೊಡಲಿಲ್ಲ. ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದ್ದರನ್ನೇ ಪಕ್ಷ ಬದಲಿಸಿದೆ ಅನ್ನುವ ಮಾತುಗಳನ್ನು ಅವರು ಹೇಳ್ತಾಯಿದ್ರು. ಅವರು ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಟಿಕೆಟ್ ಕೊಡದೇ ಇದ್ದದ್ದನ್ನು ವಿರೋಧಿಸಿ ಸ್ವಂತ ಪಕ್ಷವನ್ನು ಕಟ್ಟಿ ಲೋಕಸಭಾ ಚುನಾವಣೆಗೆ ಚಾಮರಾಜ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿದರು. ಹಾಗೆ ದೊಡ್ಡ ಮಟ್ಟದಲ್ಲೂ ಕೂಡ ಸೆಡ್ಡು ಒಡೆಯುವಂತಹ ಗುಣವನ್ನು ಕಟ್ಟಿಕೊಂಡಿದ್ದಂತಹ ವಿ ಶ್ರೀನಿವಾಸ ಪ್ರಸಾದ್ ಅವರು ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಕಂದಾಯ ಸಚಿವರಾಗಿದ್ದಾಗ ಏಕಾಏಕಿಯಾಗಿ ಅವರನ್ನು ಕೈಬಿಟ್ಟಾಗ ಕೂಡ ಅದರ ವಿರುದ್ಧ ದೊಡ್ಡ ದನಿಯನ್ನು ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಹೊರಕ್ಕೆ ಬಂದು ಭಾರತೀಯ ಜನತಾ ಪಕ್ಷವನ್ನು ಸೇರಿ ಮತ್ತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆಯಾಗಿ ಹೋಗಿದ್ದರು. ಅವರಿಗೆ ಸಚಿವರಾಗುವ ಅವಕಾಶವನ್ನು ಮತ್ತೆ ಕಲ್ಪಿಸಿಕೊಡುವ ಮಾತನ್ನು ಹೇಳಿದರೂ ಕೂಡ ಅವರು ಅನಾರೋಗ್ಯದ ಕಾರಣವನ್ನೊಡ್ಡಿ ಸಚಿವ ಸ್ಥಾನವನ್ನು ಒಪ್ಪಿಕೊಳ್ಳೇ ಇಲ್ಲ. ವಾಜಪೇಯಿ ಅವರ ಸರ್ಕಾರದಲ್ಲೂ ಕೂಡ ಕೇಂದ್ರ ಸಚಿವರಾಗಿ ಕಾರ್ಯವನ್ನು ಮಾಡಿದರು. ಅವರು ಆಗ ಜಾರ್ಜ್ ಫರ್ನಾಂಡಿಸ್ ಅವರ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಂತಹ ನಾಯಕರಾಗಿದ್ದರು. ಹೀಗೆ ಶ್ರೀನಿವಾಸ್ ಪ್ರಸಾದ್ ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳನ್ನು ಹೋಗಿರುವುದು ನಿಜವಾದರೂ ಕೂಡ ಅವರ ಒಂದು ವಿಶಿಷ್ಟ ರಾಜಕೀಯ ನಡೆ ಅವರನ್ನು ದೊಡ್ಡ ನಾಯಕರನ್ನಾಗಿ ಬೆಳೆಸ್ಕೊಳ್ತಾ ಹೋಯಿತು ಅನ್ನೋದನ್ನು ಮರೆಯೋದಕ್ಕೆ ಆಗೋದಿಲ್ಲ. ಹಾಗೆಯೇ ತೆಹಲ್ಕಾ ವಿಚಾರದಲ್ಲಿ ಇವರ ಹೆಸರು ಕೂಡ ತಳುಕು ಹಾಕಿಕೊಂಡಿದ್ದಂತಹ ಸಂದರ್ಭದಲ್ಲಿ ಅದು ತಪ್ಪು ಮಾಹಿತಿ ಅನ್ನುವುದನ್ನು ಸ್ಪಷ್ಟವಾಗಿ ತೋರ್ಪಡಿಸಿಕೊಂಡಿದ್ದಂತಹ ಶ್ರೀನಿವಾಸ ಪ್ರಸಾದ್ ಅವರು ಬೇರೆ ಯಾವುದೇ ರೀತಿಯ ಹಗರಣಗಳಲ್ಲಿ ಹೆಸರನ್ನು ಕೇಳಿಸಿಕೊಂಡವರೇ ಅಲ್ಲ. ಬದನವಾಳುವಿನಲ್ಲಿ ನಡೆದಂತಹ ಸವರ್ಣೀಯ ಮತ್ತು ದಲಿತ ಸಮುದಾಯಗಳ ನಡುವಣ ಸಂಘರ್ಷದಲ್ಲಿ ಒಂದು ಚೂರು ಹೆಸರನ್ನು ಬೇರೆ ರೀತಿಯಲ್ಲಿ ಮಾಡಿಕೊಂಡಿದ್ದು ನಿಜವಾದರೂ ಕೂಡ ರಾಜಶೇಖರ ಮೂರ್ತಿ ಮತ್ತು ಬೆಂಕಿ ಮಹಾದೇವು ಅಂತಹ ವೀರಶೈವ ನಾಯಕರುಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ದಲಿತ ಸ್ವಾಭಿಮಾನವನ್ನು ಎತ್ತಿ ಹಿಡಿದಂತಹ ಅಗ್ರಗಣ್ಯ ನಾಯಕ ಶ್ರೀನಿವಾಸ ಪ್ರಸಾದ್ ಅವರು ಆಗಿದ್ದರು. ಅವರು ಹದಿನೈದು ವರ್ಷಗಳ ಕಾಲ ಆರ್ ಎಸ್ ಎಸ್ನಲ್ಲಿ ಇದ್ದರೂ ಕೂಡ ಆರ್ ಎಸ್ ಎಸ್ನ ಮನೋಭಾವವನ್ನು, ಆರ್ ಎಸ್ ಎಸ್ನ ಚಿಂತನೆಯನ್ನು ತಮ್ಮ ರಾಜಕೀಯದಲ್ಲಿ ಬೆಳೆಸ್ಕೊಳ್ಳಲೇ ಇಲ್ಲ. ಅವರು ಕಾಂಗ್ರೆಸ್ ಎಂ ಪಿ ಆಗಿದ್ದಾಗಲೂ ಕೂಡ ಹೆಗಡೆವಾರ್ ಅವರ ಜನ್ಮ ಶತಮಾನೋತ್ಸವ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎದೆಗಾರಿಕೆಯನ್ನು ತೋರಿಸಿದಂತಹ ಧೀರೋದಾತ್ತ ವ್ಯಕ್ತಿತ್ವವನ್ನು ಹೊಂದಿದಂತಹ ಶ್ರೀನಿವಾಸ್ ಪ್ರಸಾದ್ ಅವರು ತಮ್ಮ ಅಚ್ಚಳಿಯದ ನೆನಪುಗಳನ್ನು ರಾಜಕೀಯ ರಂಗದಲ್ಲಿ ಬಿಟ್ಟುಕೊಟ್ಟು ಹೋಗಿದ್ದಾರೆ. ಅವರು ಕೇವಲ ರಾಜಕಾರಣಿ ಮಾತ್ರ ಆಗಿರಲಿಲ್ಲ, ಸಮಾಜ ಸುಧಾರಣೆಯ ಬಗ್ಗೆ ಸದಾ ಚಿಂತನೆಯನ್ನು ಹೊಂದಿದ್ದಂತಹ ಓರ್ವ ಸಮಾಜ ಚಿಂತಕ, ಸೋಷಿಯಲ್ ಇಂಜಿನಿಯರ್ ಆಗಿದ್ದರು ಅನ್ನೋದನ್ನು ಕೂಡ ಮರೆಯೋದಕ್ಕೆ ಆಗೋದೇ ಇಲ್ಲ. ಅವರು ದಲಿತ ನಾಯಕ ಅನ್ನುವ ಪಟ್ಟವನ್ನೇ ತನ್ನದಾಗಿಸಿಕೊಂಡು ರಾಜಕೀಯವನ್ನು ಮಾಡಿದರೆ ಅವರು ರಾಷ್ಟ್ರಮಟ್ಟದಲ್ಲಿ ಎಷ್ಟೋ ಎತ್ತರಕ್ಕೆ ಬೆಳೆಯಬಹುದಾಗಿತ್ತು. ಆದರೆ ಅವರು ದಲಿತ ನಾಯಕ ಅನ್ನುವುದಕ್ಕೆ ಮಾತ್ರ ಸೀಮಿತ ಆಗದೇ ಸ್ವಾಭಿಮಾನಿ ರಾಜಕಾರಣಿ ಅನ್ನುವುದಕ್ಕೆ ಒತ್ತು ಕೊಟ್ಟು ಬೆಳೆದಿದ್ದರಿಂದಲೇ ಅವರು ಏರಬೇಕಾದ ಎತ್ತರಕ್ಕೆ ಏರದೆ ಹೋದರೇನೋ ಅನ್ನಿಸಿದರೂ ಕೂಡ ಅವರು ರಾಜಕೀಯ ವ್ಯಕ್ತಿಯಾಗಿ, ಸಮಾಜ ಸುಧಾರಕರಾಗಿ, ಸಾಮಾಜಿಕ ಚಿಂತನೆಯನ್ನು ಒಳಗೊಂಡವರಾಗಿ ಬದುಕಿದಂತಹ, ಹಾಕಿಕೊಟ್ಟಂತಹ ಆದರ್ಶಗಳು ಇವತ್ತಿಗೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಹಸಿರಾಗಿಯೇ ಉಳಿದು ಇರ್ತವೆ. ವಿ ಶ್ರೀನಿವಾಸ ಪ್ರಸಾದ್ ಅವರು ಅನಾರೋಗ್ಯದಿಂದ ಬಳಲುತ್ತಾ ಇದ್ದರು. ಆದರೂ ಕೂಡ ಅವರ ಮನಸ್ಸು ತುಂಬ ಆರೋಗ್ಯಕರವಾಗಿಯೇ ಇತ್ತು. ಆ ಅನಾರೋಗ್ಯ ಅನ್ನೋದು ಅವರ ದೇಹಕ್ಕೆ ಬಂದಿದ್ದರೂ ಕೂಡ ಅವರ ಮನಸ್ಸಿಗೆ ಯಾವತ್ತೂ ಕೂಡ ಅನಾರೋಗ್ಯ ಬರಲೇ ಇಲ್ಲ. ಯಾವತ್ತಿಗೂ ಆರೋಗ್ಯಕರ ಮನಸ್ಸನ್ನು ಹೊಂದಿದ್ದಂತಹ, ಜನಪರ ನಿಲುವುಗಳನ್ನು ಹೊಂದಿದ್ದಂತಹ, ತತ್ವ ಸಿದ್ಧಾಂತಗಳಿಗೆ ಕಟ್ಟು ಬಿದ್ದಿದ್ದಂತಹ ಶ್ರೀನಿವಾಸ ಪ್ರಸಾದ್ ಅವರು ಅಂಬೇಡ್ಕರ್ ಮತ್ತು ಬುದ್ಧ ಅನುಯಾಯಿಯಾಗಿ ಸಮಾಜಕ್ಕೆ ತನ್ನದೇ ಆದ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ತಮ್ಮ ಐವತ್ತ ಮೂರು ವರ್ಷಗಳ ಸುದೀರ್ಘ ರಾಜಕೀಯ ಇತಿಹಾಸದಲ್ಲಿ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಅಂಟಿಸಿಕೊಳ್ಳದ ರೀತಿಯಲ್ಲಿ ಸಮಾಜಮುಖಿ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಚಿಂತನೆಗಳನ್ನು, ತಮ್ಮ ಬದುಕನ್ನು ಆದರ್ಶವಾಗಿ ಬಿಟ್ಟು ಹೋಗಿದ್ದಾರೆ. ಅಗಲಿದ ಚೇತನ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ನಮ್ಮ ವಾಹಿನಿಯಿಂದ ಒಂದು ಅಂತಿಮ ನಮನವನ್ನು ಸಲ್ಲಿಸ್ತೇನೆ. ನಮಸ್ಕಾರ, ಧನ್ಯವಾದ.